ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel Sowmya's lifeline. So ನಿನ್ನೆ ನಾನು ವಿಡಿಯೋ ಒಂದು ಅಪ್ಲೋಡ್ ಮಾಡಿದ್ನಲ್ಲ, ಅದರ ಕಂಟಿನ್ಯೂ ವಿಡಿಯೋ ಆಗಿರುತ್ತೆ ಇದು. ಅರಶಿನ ಶಾಸ್ತ್ರ, ಮೆಹಂದಿ ಶಾಸ್ತ್ರ, then ಚಪ್ರದ ಪೂಜೆ ಮತ್ತು ಬಳೆ ಶಾಸ್ತ್ರ, ಈ ನಾಲ್ಕು ಶಾಸ್ತ್ರನ ನಾವು ಕಂಟಿನ್ಯೂಸ್ ಆಗಿ ಮಾಡಿದ್ವಿ. ಅದರಲ್ಲಿ ಮೆಹಂದಿ ಶಾಸ್ತ್ರ ಅನ್ಫಾರ್ಚುನೇಟ್ಲಿ ಮಾಡಿಬಿಡೋಣ, ಇನ್ನು ಮತ್ತೆ ನಾಳೆ ಊರಿಗೆ ಹೋಗಬೇಕು, ಮತ್ತು ಟೈಮ್ ಆಗುತ್ತೋ ಇಲ್ವೋ, ಮತ್ತು ಎಲ್ಲ ಸೇರಿದ್ದಾರೆ ಬಂದಿದ್ದಾರೆ, ಗೆಸ್ಟ್ ಎಲ್ಲ ಬಂದಿದ್ದಾರೆ ಅಂತ ಹೇಳಿ ಅದನ್ನು ಕೂಡ ನಾವು ಇಮಿಡಿಯೇಟಾಗಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಓವರ್ ನೈಟ್ ಅದು ಕೂಡ ಆಗೋಯಿತು. ಹಾಗೆ ವಿಡಿಯೋಗ್ರಾಫರು ಕೂಡ ಅವತ್ತೇ ಬಂದಿದ್ದರು. ಸೊ ಮೇಡಮ್ ಇವತ್ತೇ ಅದನ್ನು ಮಾಡಿಬಿಟ್ರು, ಇವತ್ತೇ ಅದನ್ನು ಮುಗಿಸ್ಕೊಂಬಿಡೋಣ ಅಂತ ಹೇಳಿ ಅವರು ಕೂಡ ಸಜೆಷನ್ ಕೊಟ್ಟರು. ಇನ್ನು ನೆಕ್ಸ್ಟ್ ಡೇ ನಾವು ಊರಿಗೇನು ಹೋಗಿ ಪೂಜೆ ಮಾಡಿಸ್ಕೊಬರ್ಬೇಕಲ್ವ ಎಲ್ಲ ದೇವಸ್ಥಾನಗಳಿಗೆ, ಆ ದಿನ ಹುಡುಗನ ಕಡೆಯವ್ರ ಹತ್ರ ಹೋಗಬೇಕಿತ್ತು ವಿಡಿಯೋಗ್ರಾಫರ್ ಮತ್ತು ಫೋಟೋಗ್ರಾಫರು. ಅವರು ಹಲ್ದಿನ ಸ್ವಲ್ಪ ಫಿಲ್ಮಿ ಥೀಮಲ್ಲಿ ಮಾಡ್ತಾ ಇದ್ದಾರೆ, ಆರ್ಗನೈಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಅಲ್ಲಿ ಬ್ಯುಸಿ ಆಗ್ತೀನಿ, ಮತ್ತು ಅಗೇನ್ ನಾನು ಮೆಹಂದಿಗೆ ಅಂತ ಇಲ್ಲಿ ಬರೋಕ್ಕಾಗೋದಿಲ್ಲ ಅಂತ ಹೇಳಿ ಅವ್ರು ಅವತ್ತು ಸಜೆಷನ್ ಕೊಟ್ಟಾಗ ಸೊ ಮೆಹಂದಿ ಶಾಸ್ತ್ರನೂ ನಾವು ಕಂಟಿನ್ಯೂ ಆಗಿ ಮಾಡಿ ಮುಗಿಸ್ಬಿಟ್ವಿ. ಸೊ ಇದು ನೆನ್ನೆಯ ಕ್ಲಿಪ್ಸೇ. ಅಂದರೆ ಎಲ್ಲರೂ ಹೇಗೆ ಆಂಟೀರು, ರಿಲೇಟಿವ್ಸು, ನನ್ನ ಕಸಿನ್ಸು, ಅಮ್ಮನ ಫ್ರೆಂಡ್ಸು ಎಲ್ಲರೂ ಸೇರಿಕೊಂಡು ಬಂದು ಅಷ್ಟಾಗಿ ಅಂದರೆ ಒಂದು ಫಿಫ್ಟಿ ಮೆಂಬರ್ಸ್ ಅಷ್ಟಾದರೂ ಎಲ್ಲರೂ ಬಂದಿದ್ದರು. ಸೊ ಅಷ್ಟು ಜನಕ್ಕೆ ಊಟದ ವ್ಯವಸ್ಥೆನೂ ಎಲ್ಲ ಆಗಿತ್ತು. ಸೊ ಬಂದವ್ರಿಗೆ ನಾವೊಂದು ಒಳ್ಳೆಯ ಊಟ ಆರ್ಗನೈಸ್ ಮಾಡಿದ್ರೆ ಅದು ತುಂಬ ತೃಪ್ತಿಕರವಾಗಿರುತ್ತೆ ಅಂತ ಅಷ್ಟೇ. ಸೊ ಅದಾದಮೇಲೆ ಕಂಟಿನ್ಯೂಸ್ ಆಗಿ ನಾಲ್ಕು ಶಾಸ್ತ್ರನೂ ಒಂದೇ ದಿನ ಇಟ್ಕೊಂಡಿದ್ದಕ್ಕೆ ನಾವು ಮಧ್ಯಾಹ್ನದ ಊಟದ ವ್ಯವಸ್ಥೆ ಮತ್ತು ಸಂಜೆ ಸ್ನ್ಯಾಕ್ಸ್ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ವಿ. ಹಾಗೆ ಅವತ್ತಿನ ದಿನವೇ ಅಂದರೆ ನಾವು ಚಪ್ರದ ಪೂಜೆ ಏನು ಮಾಡ್ತೀವಲ್ವ, ಹಾಗೆ ಅದನ್ನು ನಾವು ಬಂಜಾರ ಸಮುದಾಯದಲ್ಲಿ ಏನು ಮಾಡಬೇಕು ಅಂದರೆ ಊರಿನ ಹಿರಿಯರು ಇರ್ತಾರಲ್ಲ, ನಾಯಕ್ ಮತ್ತು ಡಾವ್, ಅವರು ಕೂಡ ಆ ಪೂಜೆಗೆ ಅವ್ರು ಬಂದಿರಬೇಕು. ಸೊ ಅವ್ರು ಬಂದಾಗಲೇ ಆ ಪೂಜೆನ ನಾವು ಆ ಶಾಸ್ತ್ರನ ಮುಗಿಸ್ಬೇಕಾಗತ್ತೆ. ಸೊ ತೀರಾ ಡೀಪಾಗಿ ನನಗೆ ಗೊತ್ತಿಲ್ಲದಿದ್ದರೂ ಸೊ ಏನು ಗೊತ್ತಿದೆಯೋ ಅದನ್ನು ನಾನು ನಿಮಗೆ ಹೇಳೋಕ್ಕೆ ಇಲ್ಲಿ ಇಷ್ಟಪಡ್ತೀನಿ. ಸೊ ಅವರು ಕೂಡ ಬರ್ತಾರೆ ಅನ್ನೋ ಒಂದು ಇನ್ಫಾರ್ಮೇಷನ್ ಇತ್ತು ನನಗೆ. ಹಾಗಾಗಿ ಸೊ ಅವ್ರಿಗೂ ಕೂಡ ನಾವು ಒಂದು ಒಳ್ಳೆಯ ಊಟನ ನಾವು ಇಲ್ಲಿ ಬಡಿಸ್ಬೇಕು. ಸೊ ಹಾಗಾಗಿ ಅವರೆಲ್ಲ ಇದ್ದಾಗಲೇ ನಾವು ಪೂಜೆ ಕೂಡ ಮುಗಿಸ್ಕೋಬೇಕಿತ್ತು. ಸೊ ಹಾ ಇಲ್ಲಿ ಬಳೆ ಶಾಸ್ತ್ರ ಮತ್ತು ಅರ್ಶಿನ ಶಾಸ್ತ್ರ ಮುಗಿದ್ಮೇಲೆ ನನ್ನ ಕಸಿನ್ಸು, ಬ್ರದರು, ಸಿಸ್ಟರು ಎಲ್ಲರೂ ಹೇಗೆ ಎಂಜಾಯ್ ಮಾಡ್ತಾ ಇದ್ದಾರೆ ಅದನ್ನು ನಾನು ಹಿಂದಿನ ಕ್ಲಿಪ್ಪಲ್ಲೂ ಕೂಡ ಹಾಕಿದ್ದೆ. ಸೊ ಇಲ್ಲಿ ಅಪ್ಪ, ಅಮ್ಮ ಮತ್ತು ಸೌಜಿ ನಿಂತಿರೋ ಫೋಟೋ ನಾನು ಹಾಕಿರಲಿಲ್ಲ. ಸೊ ಇನ್ನು ಕೆಲವೊಂದು ಗೆಸ್ಟ್ಗಳ ಫೋಟೋ ಕೂಡ ನಾನಿಲ್ಲಿ ಮಿಸ್ ಮಾಡಿದ್ದೆ. ಸೊ ಅದನ್ನೆಲ್ಲ ಈ ಕ್ಲಿಪ್ಪಲ್ಲಿ ಹಾಕ್ತಾಯಿದ್ದೀನಿ.
ಎಲ್ಲರೂ ತುಂಬ ಇಷ್ಟಪಟ್ಟು, ಇನ್ನು ಹುಡುಗಿರು ಕೂಡ ಅವರೆಲ್ಲ ಇಷ್ಟಪಟ್ಟು ಎಷ್ಟು ಆ್ಯಕ್ಟಿವ್ ಆಗಿ ಈ ಫಂಕ್ಷನ್ನ ನೀಟಾಗಿ ನಡೆಸ್ಕೊಟ್ರು ಅಂದರೆ ತುಂಬಾ ಖುಷಿ ಆಯಿತು. ಎಲ್ಲರೂ ಬಂದಿದ್ದು, ಎಲ್ಲರೂ ಸೇರಿಕೊಂಡಿದ್ದು, ಅದಕ್ಕೆ ಅಲ್ವಾ ಮದುವೆ ಅನ್ನೋದು ಇಷ್ಟು ಖುಷಿ ತರುತ್ತೆ. ಎಲ್ಲರೂ ಸೇರಿಕೊಂಡಾಗ್ಲೇ ಒಂದು ಮದುವೆ ಅನ್ನೋದು ಇಷ್ಟು ನೀಟಾಗಿ, ಖುಷಿಯಾಗಿ, ಸಂಭ್ರಮವಾಗಿ ನಡಿ ನಡೆಯೋಕ್ಕೆ ಸಾಧ್ಯ. ಸೊ ಅರಿಶಿನ ಮತ್ತು ಹಲ್ದಿ ಬಳೆ ಶಾಸ್ತ್ರ ಮುಗಿದ ಮೇಲೆ ನೆಕ್ಸ್ಟು ನೀರೆಲ್ಲ ಎರಚೋದು ಅದು ಇದೆಲ್ಲ ಇರ್ತಲ್ಲ, ಅರಿಶಿನ ನೀರೆಲ್ಲ ಹಾಕಿ ಸ್ನಾನ ಮಾಡಿ ಮುಗಿಸಿದ್ಮೇಲೆ ಇನ್ನು ನೆಕ್ಸ್ಟು ಸಂಜೆ ಒಳಗೆ ಚಪ್ರದ ಪೂಜೆ ಇತ್ತು. ಚಪ್ರದ ಪೂಜೆ ಮುಗಿಸ್ಕೊಂಡು ಊರಿನ ಹಿರಿಯರು ಕೂಡ ಅವರು ರಿಟರ್ನ್ ಆಗಬೇಕಿತ್ತು. ಇನ್ನು ಚಪ್ರದ ಪೂಜೆಗೆ ಇಲ್ಲೆಲ್ಲ ರೆಡಿ ಮಾಡಿಬಿಟ್ಟಿದ್ರು. ಸೌಜಿ ಅರ್ಶಿನ ಶಾಸ್ತ್ರ ಮುಗಿಸ್ಕೊಂಬಂದು ಪೂಜೆಗೆ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ಲು. ಅವಳೇ ತಾನ ಮದುಮಗಳೇ ತಾನು ಖುದ್ದಾಗಿ ಕಂಬಕ್ಕೆ ಏನೇನು ವಿಧಿವಿಧಾನ ಇದೆಯಲ್ಲ ಅದನ್ನೆಲ್ಲ ಮುಗಿಸಿ ಪೂಜೆ ಮಾಡಿ ಮುಗಿಸಿದ್ವಿ. ಹಾಗೆ ಮೆಹಂದಿ ಹಾಕೋರು ಕೂಡ ಬಂದಿದ್ದರು. ಅವರು ನಮ್ಮ ಕಸಿನ್ಸೇ. ಸೊ ಅವರು ಕೂಡ ಬಂದು ಮೆಹಂದಿ ಹಾಕಿ ಹೋದರು. ಇನ್ನು ಯಾರ್ಯಾರಿಗೆ ಲೇಟ್ ಆಗುತ್ತೆ ಅವರು ಫಸ್ಟು ಮೆಹಂದಿ ಹಾಕ್ಕೊಂಡು ಫೋಟೋಸ್ ಎಲ್ಲ ತಗೋ ತಗೊಂಡಿದ್ರು ಇಲ್ಲಿ. ಸೊ ಆಂಟಿಯರು ಅವರೆಲ್ಲ. ಇನ್ನು ಮದುಮಗಳು ಇನ್ನು ಓವರ್ ನೈಟು ಅವಳು ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಸೌಜಿಗೆ ಹಾಕಿ ಫಸ್ಟು ನಾವು ಆಮೇಲೆ ಹಾಕಿಸ್ಕೋತೀವಿ ಅಂತ ಹೇಳಿ ಅವಳಿಗೂ ಕೂಡ ಹಾಕಿದರು. ಕೈ ಮತ್ತು ಎರಡು ಕಾಲು ಫುಲ್ ಕಂಪ್ಲೀಟ್ ಮೆಹಂದಿ ಆಗಿತ್ತು. ಸೊ ಇದಾಗಿತ್ತು ಇವತ್ತಿನ vlog. So thanks for watching. Don't forget to subscribe. Thank you all. Bye bye.